ಅಭಿನವ ಭಾರತದ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ನಿಮಗೆಲ್ಲರಿಗೂ ಎಂದಿನಂತೆ ಆದರದ ಸ್ವಾಗತ ಕೋರುತ್ತಾ ನಿಮಗೆ ಹೇಳಿದ್ದೆ, ದೈವಭಕ್ತಿ ಮೂಢನಂಬಿಕೆ ಎಂಬ ವಿಷಯವಾಗಿ ನಾನು ವಿಡಿಯೋ ಮಾಡ್ತೀನಿ ಅಂತ ಫೇಸ್ಬುಕ್ಕಲ್ಲಿ. ಅಂಬೇಡ್ಕರ್ ಆ ಕಾಲದಲ್ಲಿ ಅತೀವವಾದ ಅಸ್ಪೃಶ್ಯತೆ ಇತ್ತು. ಹಾಗಾಗಿ ಅವರು ಬೌದ್ಧ ಧರ್ಮ ಸೇರ್ತಾರೆ. ಆದರೆ ಹಿಂದೂ ಧರ್ಮವನ್ನು ಅವರು ಹೀಗಳೆಯಲ್ಲ. ತಾನು ಹುಟ್ಟಿ ಬಂದ ಹಿಂದೂ ಧರ್ಮಕ್ಕೆ ನೋವಾಗಿದ್ದರೆ, ಅಂದರೆ ನಾನು ಬೌದ್ಧ ಧರ್ಮ ಸೇರಿದ್ರಿಂದ ನಾನು ಹುಟ್ಟಿದ ನನ್ನವರಿಗೆ, ಅಲ್ಲಿ ಬೆಳೆದವರಿಗೆ, ಬೆಳೆದಾಗ ನಾ ಯಾರೊಂದಿಗೆ ನಾನು ಬೆಳೆದಿದ್ದೇನೋ ನನ್ನ ಸ್ನೇಹಿತರು, ಅವರು ಇವರು ಎಲ್ಲ ಅವರಿಗೆ ನೋವು ಮಾಡುವ ಉದ್ದೇಶ ನನ್ನದಲ್ಲ. ಯಾಕೆಂದರೆ ಅವರೂ ಕೂಡ ದೇವರನ್ನು ನಂಬಿದ್ದಾರೆ. ನಾನು ಬೌದ್ಧ ಧರ್ಮ ಸೇರಿದ್ದೇನೆ, ತಪ್ಪು ತಿಳ್ಕೊಬೇಡಿ. ಬುದ್ಧ ಭಾಳಷ್ಟು ಜನ ತಪ್ಪು ತಿಳ್ಕೊಂಡಿದ್ದಾರೆ. ಬುದ್ಧ ದೇವರನ್ನು ನಂಬ್ತಾ ಇರಲಿಲ್ಲ ಅಂತ. ತಪ್ಪು ತಪ್ಪು. ಬುದ್ಧನ ವಿರೋಧಿಗಳು ಆ ಮಾತು ಹೇಳ್ತಾ ಇದ್ದರು. ಆ ಬಗ್ಗೆ ಒಂದು ಸೀರಿಯಲ್ ಕೂಡ ಬಂದಿದೆ. ಅದರಲ್ಲಿ ಬುದ್ಧ ಹೇಳ್ತಿರಲಿಲ್ಲ. ಬುದ್ಧ ಏನೇ ಹೇಳೋನು, ದೇವರನ್ನು ಹೊರಗೆಲ್ಲಿ ಹುಡುಕುವಿರಿ, ನಿಮ್ಮೊಳಗೇ ಇದ್ದಾನೆ. ಅದನ್ನು ನೀವು ಅರ್ಥಕೊಳ್ಳಿ. ನಿಮ್ಮ ತಪ್ಪು ಒಪ್ಪುಗಳನ್ನು ಅವನು ಆಗಾಗ್ಗೆ ಹೇಳ್ತಾ ಇರ್ತಾನೆ. ನಿಮ್ಮ ಹೃದಯದಲ್ಲಿ, ನಿಮ್ಮ ಆತ್ಮದಲ್ಲಿ ದೇವರಿದ್ದಾನೆ. ಅದನ್ನು ನಾವು ಬೌದ್ಧ ಧರ್ಮದಲ್ಲಿ ಜೀವದ್ರವ್ಯ ಅಂತಾರೆ, ಹಿಂದೂ ಧರ್ಮದಲ್ಲಿ ಜೀವಾತ್ಮ ಅಂತಾರೆ. ಅಂಬೇಡ್ಕರ್ ಕಾಂಗ್ರೆಸ್ ಸೇರೋದಕ್ಕೆ ಇಷ್ಟಪಡಲ್ಲ. ಯಾಕೆ? ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಡಾಕ್ಟರ್ ಎಚ್ ಜಿ ಲಕ್ಷ ಲಚ್ಚಪ್ಪಗೌಡ ಅನ್ನೋರು, ಕುವೆಂಪು ಯೂನಿವರ್ಸಿಟಿ ಲೆಕ್ಚರರ್ ಲಕ್ಕಪ್ಪಗೌಡ ಅನ್ನೋರು ಬರೆದ ದಲಿತ ಸೂರ್ಯ ಕೃತಿಯಲ್ಲಿ ಅವರು ಹೇಳ್ತಾರೆ. ಅಂಬೇಡ್ಕರ್ ಹೇಳ್ತಾರೆ ನೆಹರುಗೆ, ದಲಿತರು ಕೂಡ ದೇವಾಲಯದಲ್ಲಿ ಪೂಜೆ ಮಾಡಬಹುದು ಎಂದು ಎಂಬ ಒಂದು ಆರ್ಟಿಕಲ್ನ ಸಂವಿಧಾನದಲ್ಲಿ ಸೇರಿಸಬೇಕು ಎಂದು ಹೇಳಿದಾಗ ನೆಹರು ಒಪ್ಪೋದಿಲ್ಲ. ಬೇಡ ಬೇಡ ಅಂತಾರೆ. ಬ್ರಾಹ್ಮಣರು ಹಿಂದೂಧರ್ಮ ಅಂದರೆ ಬ್ರಾಹ್ಮಣರ ಧರ್ಮ ಅಂತ ರಾಮಾನುಜಾಚಾರ್ಯರು ಬರಬೇಕಾಯಿತು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ. ದೇವಾಲಯಗಳಲ್ಲಿ ದಲಿತರಿಗೂ ಪೂಜೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ತಾರೆ ಅವರು. ಅಂಬೇಡ್ಕರ್, ನೆಹರು ಈ ಥರ ವಿತಂಡವಾದ ಮಾಡಿದಾಗ ಕಾಂಗ್ರೆಸ್ಸಿಗೆ ಸೇರೋಕ್ಕೆ ಇಷ್ಟಪಡೋಲ್ಲ. ಆಗ ಬಲವಂತ ಮಾಡಿ ದಮ್ಮಯ್ಯ ಗುಡ್ಡೆ ಹೊಡೆದು ಅವರನ್ನು ಅಂಬೇಡ್ಕರ್ನ ಮನವೊಲಿಸಿ ಸೇರಿಸ್ಕೊಳ್ತಾರೆ ನೆಹರು. ಕಾನೂನು ಮಂತ್ರಿ ಮಾಡ್ತಾರೆ. ನೋಡಿ ವೀಕ್ಷಕರೇ, ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯ ಕೈಯಲ್ಲಿ ಭಗವದ್ಗೀತೆ ಇತ್ತು, ಅವರ ಬಾಯಲ್ಲಿ ರಾಮ ಮಂತ್ರ ಇತ್ತು. ಆಗ ಗಾಂಧೀಜಿಯ ದೈವಭಕ್ತಿ ಮೌಢ್ಯವಾಗಿರಲಿಲ್ಲ ಅಲ್ವೇ? ಹಿಂದೂ, ಮುಸ್ಲಿಂ, ಕ್ರೈಸ್ತರೇ ಎಲ್ಲರಿಗೂ ಒಂದೇ ಭಾರತ ಮಂದಿರವಾಗಿತ್ತು.
ಭಾರತದ ಭಾಗ್ಯವಿಧಾತ ಆಗಿದ್ದರು. ಯಾರು? ಗಾಂಧಿ. ಸ್ವಾತಂತ್ರ್ಯ ತಂದು ಕೊಟ್ಟವರು. ನೀನು ಎತ್ತ ಪೋದೆಯನ್ನ ಗಾಂಧಿ ಮಹಾತ್ಮ, ಭಾರತ ಭಾಗ್ಯವಿಧಾತ, ಭಾರತದ ಕಣ್ಮಣಿಯೇ ಪೂಜ್ಯ ಮಹಾತ್ಮ, ನೀನೆತ್ತ ಪೋದೆಯನ್ನ ಭಾಗ್ ಭಾರತದ ಭಾಗ್ಯವಿಧಾತ ಅಂತ ಸ್ವಾತಂತ್ರ್ಯ ಗೀತೆಗಳು ಅನುರಣಿಸ್ತಾ ಇದ್ವು ಸ್ವತಂತ್ರೋತ್ತರ ಭಾರತದಲ್ಲಿ. ಆಗ ಗಮನಿಸಬೇಕಾದ ವಿಷಯ ಅಂದರೆ, ದೈವ ನಂಬಿಕೆ ಮೌಢ್ಯವಾಗಿರಲಿಲ್ಲ. ಈಗ ದೈವ ನಂಬಿಕೆ ಮೌಢ್ಯವಾಗಿಬಿಟ್ಟಿದೆ. ಅಂತ ಮೋದಿ ಬೇಡ ನಮಗೆ. ಭಾರತದ ಆಧುನಿಕ ಭಾರತದ, ಈ ಕಲಿಯುಗದ ಭಾರತದ ಮಹಾನ್ ದೈವಭಕ್ತ ರಾಜಕಾರಣಿ ಪ್ರಧಾನಮಂತ್ರಿಯಾದ ಮೋದಿಜಿಯವರನ್ನು ಹೀಗಳೆಯೋದ ಮೌಢ್ಯ ಎಂದು. ನಾನು ಚಿಕ್ಕ ವಯಸ್ಸಿನಿಂದ, ಬಾಲಕನಾದಾಗಿಂದ ಈ ದೇಶವನ್ನು ನೋಡಿದ್ದೇನೆ, ಹರಿಕತೆಗಳನ್ನು ಕೇಳ್ತಾ ಬೆಳೆದಿದ್ದೇನೆ, ನಾಟಕಗಳನ್ನು ನೋಡಿದ್ದೇನೆ, ಸಿನಿಮಾಗಳಲ್ಲೂ ಕೂಡ ಸಮಾಜ ಸುಧಾರಣೆ ಇತ್ತು, ದೈವ ನಂಬಿಕೆ ಇತ್ತು. ಹಾಗಾಗಿ ಆ ಕಾಲದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರಿಗೆ ಎಲ್ಲರಿಗೂ ಒಂದೇ ಭಾರತ ಮಂದಿರ ಆಗಿತ್ತು. ಸ್ವಾತಂತ್ರ್ಯೋತ್ತರ ಭಾರತ ಆಗಿತ್ತು. ಕ್ರಮೇಣ ಹೇಗಾಯಿತು? ಆಧುನಿಕತೆಯಲ್ಲಿ ದೇವರು ಧರ್ಮ ಇಲ್ಲ. ಈಗ ನೋಡ್ತಿರೋದದೇ, ಹಣ ಮಾಡುವುದೊಂದೇ ರಾಜಕೀಯ ಎಂಬುದು ಜನಜನಿತ ಆಗಿಬಿಟ್ಟಿದೆ. ಈಗ ಇವನು ತಿನ್ನಲ್ಲ, ನಮಗೂ ತಿನ್ನಕ್ಕೆ ಕೊಡಲ್ಲ ಅಂತ ಮನಸ್ಸಿನೊಳಗೆ ಬೈಕಂತ ಮೋದಿಗೆ ಅವನೇ ಒಬ್ಬ ಉಟ್ಕೊಂಡು ದೈವ ನಂಬಿಕೆ ಮೌಢ್ಯ ಅಂತ ಹೇಳೋದು. ದೇಶ ಸೇವೆ ಈಶ ಸೇವೆ ಅಂತ ಹೇಳ್ತಾರೆ ಹಿರಿಯರು, ಜ್ಞಾನಿಗಳು, ತತ್ವಜ್ಞಾನಿಗಳು. ದೇಶಭಕ್ತಿ ದೈವಭಕ್ತಿ ಒಂದನ್ನೊಂದು ಬಿಟ್ಟು ಇನ್ನೊಂದಿಲ್ಲ.
ಅಲ್ಲ, ಮೋದಿಯವರು ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ದಾರಂತೆ. ನೀವು ಯಾರ ಹೆಸರಲ್ಲಿ ಮಾಡ್ತಾ ಇದ್ರಿ ಕಾಂಗ್ರೆಸ್ನವರು? ಅದು ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸೋ ಇಚ್ಛೆ ಮಾಡ್ತಾ ಇದ್ರಿ. ವರ್ಕ್ is worship, ಕಾಯಕವೇ ಕೈಲಾಸ ಎಂದ ರಾಜ ಬಿಜ್ಜಳನ ಆಸ್ಥಾನದಲ್ಲಿ ಜಾತ್ಯತೀತರಾಗಿದ್ದ ಪ್ರಧಾನಮಂತ್ರಿ ಭಕ್ತಿ ಭಂಡಾರಿ ಬಸವಣ್ಣನವರಲ್ಲೂ ದೈವ ನಂಬಿಕೆ ಇತ್ತು. ಅವರನ್ನು ಹೊಲಗೆಟ್ಟ ರಾಜಕೀಯದಲ್ಲಿ, ಆ ಕಾಲದ ಹೊಲಗೆಟ್ಟ ರಾಜಕೀಯದಲ್ಲಿ ಅವಹೇಳನಗೈದರು. ಆಗ ಬಸವಣ್ಣನವರು ಕಡುನೊಂದು ಕೂಡಲ ಸಂಗಮದಲ್ಲಿ ದೇಹತ್ಯಾಗ ಮಾಡಿದರು, ಪ್ರಾಯೋಪವೇಶ ಮಾಡಿ. ಇದು ಜನಜನಿತವಾದ ವಿಷಯ ಅಲ್ಲವೇ? ನೆಹರು ಸ್ವತಂತ್ರೋತ್ತರ ಭಾರತದಲ್ಲಿ ನಾನು ನೋಡಿದ ಹಾಗೆ ಭದ್ರಾವತಿಯಲ್ಲೇ ನನ್ನ ಬಾಲ್ಯ ಕಳೆದದ್ದು. ಫ್ಯಾಕ್ಟ್ರಿಯ ವಾಲ್ ಮೇಲೆ, ಕೆಲವೊಂದು ಆಫೀಸ್ ಗೋಡೆಗಳ ಮೇಲೆ, ಟ್ರಾಮೆ ಆಫೀಸ್ ಗೋಡೆ ಮೇಲೆ, the greatest temple of the earth is built where men work hard for the benefit of mankind ಎಂದು ಫ್ಯಾಕ್ಟ್ರಿ ವಾಲ್ ಬರಹ ಮಾಡಿ ನೆಹರು ಏನು ಮಾಡಿದರು? ಕಾಂಗ್ರೆಸ್ನಲ್ಲಿ ಕಾಯಕವೇ ಕೈಲಾಸ ಎಂದರು ಬಸವಣ್ಣನವರು. ಪ್ರಧಾನಮಂತ್ರಿ ಅವರಲ್ಲಿ ದೈವಭಕ್ತಿ ಅಲ್ಲ, ದೇಶಭಕ್ತಿನೂ ಇತ್ತು. ಹರಳಯ್ಯ ಮಧುವರಸ ಬ್ರಾಹ್ಮಣ ಮತ್ತು ಮಾದಿಗರಿಗೆ ಮದುವೆ ಮಾಡಿಸಿ ಕ್ರಾಂತಿಕಾರಿ ಬಸವಣ್ಣ ಆಗ್ತಾರೆ. ವರ್ಕ್ is worship ಅಂತಾರೆ. ಇಲ್ಲಿ ವರ್ಕ್ is worship factory ಗೋಡೆ ಮೇಲೆ ಅಷ್ಟೇ. ಪ್ರತಿಯೊಬ್ಬ ಮನುಷ್ಯನ ಹೃದಯದಲ್ಲೂ ದೇವರಿದ್ದಾನೆ. ನೆಹರು ಏನು ಮಾಡಿದ್ರು? ಪಾಕಿಸ್ತಾನ ಸೃಷ್ಟಿಸಲು ಕಾರಣರಾದರು. ಗಾಂಧೀಜಿ ಅಸಹಾಯಕರಾಗ್ಬಿಡ್ತಾರೆ. ಯಾಕೆ?
ಶ್ರೀಮಂತ ಮೋತಿಲಾಲ್ ನೆಹರು ಅವರು ಸ್ವಾತಂತ್ರ್ಯ ಚಳವಳಿಗೆ ಫಂಡ್ಸ್ ಪ್ರೊವೈಡ್ ಮಾಡ್ತಿರ್ತಾರೆ. ಸುಮ್ಮನೆ ನಡೆಯುತ್ತೇನ್ರಿ? ಉತ್ತರದಿಂದ ದಕ್ಷಿಣಕ್ಕೆ ಬರೋದು, ದೇಶದಾದ್ಯಂತ ಗಾಂಧಿ ಸಂಚಾರ ಮಾಡೋದು, ಚಳುವಳಿಗೆ ಫಂಡ್ ಬೇಕಲ್ಲ, ಅದನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ನೆಹರು ಪಾಕಿಸ್ತಾನ ಅಂದರೂ ಸುಮ್ಮನೆ ಇರ್ತಾರೆ, ಏನು ಮಾಡಿದ್ರು ಸುಮ್ಮನೆ ಇರ್ತಾರೆ. ಅನಿವಾರ್ಯವಾಗಿ ಭಾರತದ ಭಾಗ್ಯವಿಧಾತ ಎಂಬ ಬಿರುದನ್ನು ಉಡುಪಿಯಲ್ಲಿ ಮಠಾಧೀಶರು ಕೊಟ್ಟಾಗ ಅದರಲ್ಲೂ ರಾಜಕೀಯ ಮಾಡ್ತಾರೆ. ಮೋದಿ ಆನೆ ಹೋಗ್ತಾ ಇರುತ್ತಂತೆ, ನಾಯಿಗಳು ಬೊಗಳ್ತಾ ಇರ್ತಾವಂತೆ. ಇದೆಲ್ಲ ಮೋದಿಯವರಿಗೆ ಗೊತ್ತಾಗಿದೆ. ಅವರ ಯೋಗ್ಯತೆಗಳನ್ನು ತೋರಿಸ್ತಾರೆ, ಅವರ ಸಣ್ಣತನ ತೋರಿಸ್ತಾರೆ ಅಷ್ಟೇ ಅಲ್ಲವೇ? ರಾಮ ದೇವರಲ್ಲ, ಕೃಷ್ಣ ದೇವರಲ್ಲ. ಇವರು ಬೇರೆ ಹೊಡ್ಕೊಂಡಿದ್ದಾರೆ ದೊಡ್ಡ ದೊಡ್ಡವರು. ರಾಮ ದೇವರಲ್ಲ, ಕೃಷ್ಣ ದೇವರಲ್ಲ. ಇವ್ರಿಗೆ ಮೈ ಮೇಲೆ ಜ್ಞಾನ ಇಲ್ಲ. ಪ್ರಪಂಚದಾದ್ಯಂತ ರಾಮ ಕೃಷ್ಣರ ದೇವಾಲಯ ಇದೆ. ಮೋದಿ ಅಬುಧಾಬಿಯಲ್ಲಿ ಕೃಷ್ಣನ ಮಂದಿರವನ್ನು ಒಂದು ಸ್ಥಾಪಿಸಿ ಅಂತ ಹೇಳಿದಾಗ ಒಪ್ಕೊಂಡು ಅಲ್ಲೂ ಕೂಡ ಒಂದು ಕೃಷ್ಣನ ಮಂದಿರವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಭಾರತ ಮೂರನೇ ಸ್ಥಾನದಲ್ಲಿದೆ. ವಿಶ್ವನಾಯಕರ ಮಂಚೂಣಿಯಲ್ಲಿ ನಿಂತಿದ್ದಾರೆ. ಜಗತ್ತಿಗೆ ನಾಗರಿಕತೆ ಕೊಟ್ಟ ದೇಶ ನಮ್ಮದು, ತಪೋಭೂಮಿ ನಮ್ಮದು, ಸರ್ವಾಂತರ್ಯಾಮಿಗಳನ್ನು ಕಂಡ ದೇಶ ನಮ್ಮದು. ಭಾರತ ದೇಶ, ಭವ್ಯ ಭಾರತ ದೇಶ, ಭಾರತೀಯರು ನಾವು. ಮುಸ್ಲಿಂ ಖಾಜಿಗಳು ಕೂಡ ಎಷ್ಟೋ ಜನ ಇವತ್ತು ಮೋದಿಯನ್ನು ಹೊಗಳ್ತಾರೆ. ಹಿಂದೂ ಧರ್ಮ ಇವರ ಜೊತೆಗೆ ಅವರು ಅಕ್ಕಪಕ್ಕದಲ್ಲೇ ಇರ್ತಾರೆ. ಮನೆ ಮಠ ಮಾಡಿಕೊಂಡು ಎದುರುಗಡೆನೇ ದೇವ ಮಸೀದಿ ಇರುತ್ತೆ, ಅಕ್ಕಪಕ್ಕ ಅವರು ಇರ್ತಾರೆ. ಅಲ್ಲಿ ಹಿಂದೂಗಳು ಇರ್ತಾರೆ ತೊಟ್ಟಿ ಮನೆಯಲ್ಲಿ.
ಇದು ವಾಸ್ತವ ಸಂಗತಿ. ನಾನು ಬಾಲಕನಾಗಿ ನೋಡಿದಾಗಿಂದ ನೆಹರು ಅನಿವಾರ್ಯವಾಗಿ ಒಪ್ಕೊಂಬಿಟ್ರು. ಏನು ಮಾಡಿದ್ರು ನೆಹರು ಮಾಡಿದ್ರು, ಗಾಂಧೀಜಿ ಸುಮ್ಮನೆ ಇದ್ಬಿಡ್ತಾರೆ ಅನಿವಾರ್ಯವಾಗಿ. ಪಾಕಿಸ್ತಾನ ಹಿಂದೂಸ್ತಾನ ಅಂತ ಹೊಡೆದ್ರು ಕೂಡ ಏನೂ ಮಾಡೋಕ್ಕಾಗಲ್ಲ. ಈಗ ಹೇಳಿ, ಇನ್ನೂ ಭಾಳ ವಿಚಿತ್ರವಾಗಿದೆ. ಇವ್ರಿಗೆ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ ಎಡಪಂಥೀಯರಿಗೆ. ದೇಶದಾದ್ಯಂತ ವಿದೇಶ ವಿದೇಶ ವಿದೇಶಗಳಲ್ಲಿ ರಾಮದೇವರ ದೇವಸ್ಥಾನ ಇದೆ, ಕೃಷ್ಣನ ದೇವ ದೇವಸ್ಥಾನ ಇದೆ, ಉಡುಪಿಯಲ್ಲಿದ್ದಾನೆ ಕೃಷ್ಣ, ಇಲ್ಲಿ ನಮ್ಮ ದೇಶದಲ್ಲಿ ಇನ್ನೂ ಕಡೆ ಇದ್ದಾರೆ. ಅಲ್ಲೋಗಿ ನೀವು ಹೇಳಿ ನೋಡೋಣ, ದೊಡ್ಡ ವಿದ್ವಾಂಸ ನಾನು, ದೊಡ್ಡ ಕಾದಂಬರಿಕಾರ ಅಂತ ಅಟ್ಟಾಡ್ಸ್ಕೊಂಬರ್ತಾರೆ ನಿಮಗೆ. ಆ ದೇವಸ್ಥಾನದಲ್ಲಿ ಕೂತ್ಕೊಂಡು ಹೇಳಿ ನೋಡೋಣ. ಈಗ ಪ್ರಶಸ್ತಿಗಳೆಲ್ಲ ಏನು ಗತಿ ಕಂಡು ಕಂಡಿದ್ದೇವೆ. ಏಲೆ ಅಂತಿರೋ ಮನುಷ್ಯ ವಯಸ್ಸಾಗೋಗ್ಬಿಟ್ಟಿದೆ. ನಾಸ್ತಿಕವಾದ ಮಂಡಿಸ್ತಾ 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 ಆತನೇ ಈಗ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಧಾನ ತೀರ್ಪುಗಾರರು. ಇನ್ನಿಬ್ಬರು ಅವ್ರ ಜೊತೆಗೆ ಇರ್ತಾರೆ, ಒಬ್ಬಳು ಮಹಿಳೆ, ಇನ್ನೊಬ್ಬ ಅವನು ಅವನು ಅವ್ರ ಮೂರು ಜನನೂ ಅದೇ. ಇವರೆಲ್ಲ ಯಾರಿಗೆ ಕೊಡ್ತಾರೆ ಪ್ರಶಸ್ತಿ? ದೇವರಿಲ್ಲ, ಧರ್ಮ ಇಲ್ಲ ಅಂತ ಯಾರು ವಾದ ಮಾಡ್ತಾರೋ ಅವರಿಗೆ. ಇದೆಲ್ಲ ಜನತೆ ನೋಡ್ತಾ ಇದ್ದಾರೆ. ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ, ಅವರನ್ನು ಬಡದೆ ಬಿಡಿಸ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂಬತ್ತಕ್ಕೆ ಮೋದಿ ಮತ್ತೊಮ್ಮೆ ಆಯ್ಕೆ ಆಗ್ತಾರೆ. ಅವರೇ ಗೌರವ ಗೌರವದಿಂದ ಆ ಸ್ಥಾನವನ್ನು ಬಿಟ್ಟುಕೊಡ್ತಾರೆ. ಇಲ್ಲ ಅವರೇ ಆಜೀವ ಪರ್ಯಂತ ಕಂಟಿನ್ಯೂ ಮಾಡ್ತಾರೆ. ಒಳ್ಳೆಯವರಿಗೆ ಬಹಳ ದೈವಶಕ್ತಿ, ಆತ್ಮಶಕ್ತಿ, ಇಚ್ಛಾಶಕ್ತಿ ಬಹಳ ಕೊಟ್ಟಿರ್ತಾನೆ ದೇವರು. ಮತ್ತು ಅಷ್ಟೇ ಪರೀಕ್ಷೆನೂ ಮಾಡ್ತಾನೆ. ಇದು ನನ್ನ ಅನುಭವವೂ ಹೌದು.
ಭಾರತದ ಭಾಗ್ಯವಿಧಾತ ಅಂದು ಗಾಂಧಿ, ಗಾಂಧಿಗಿಂತ ಹೆಚ್ಚಾಗಿ ಮೋದಿ ದೇವದೂತ, ಭಾರತದ ಕಣ್ಮಣಿ, ಭಾರತದ ಭಾಗ್ಯವಿಧಾತ ಎಂಬ ಪ್ರಶಸ್ತಿಯನ್ನು ಉಡುಪಿ ಮಠದಿಂದ ಕೊಟ್ಟಿದ್ದಾರೆ. ಆ ಕನಕನ ಕಿಂಡಿ ಬಗ್ಗೆನೂ ಕೆಟ್ಟನಾಗಿ ಮಾತಾಡ್ತಾರೆ. ಪಂಚಪ್ರತಿವ್ರತೆಯರು ಅಂತಂದರೆ ಪಂಚಕನ್ಯೆಯರು ಅಂತ ಮಾತಾಡ್ತಾರೆ. ಏನ್ರಿ ಇದನ್ನೆಲ್ಲ ಅಂಕಣ ಲೇಖನ ಬರೀತಾರೆ. ಯಾರು ದೇವರು ಧರ್ಮ ಅಂತ ಬರೆದ್ರೆ ಅದನ್ನು ರಿಜೆಕ್ಟ್ ಆಗ್ತವೆ. ಕಲಿಯುಗ ನಾಲ್ಕು ಪಾದಗಳಲ್ಲಿ ಮುಗಿಯುತ್ತಂತೆ. ಇದೇನು ನಾಲ್ಕನೇ ಪಾದದಲ್ಲಿದೆಯೋ ಏನೋ. ಇಲ್ಲಿ ನೀರಲ್ಲಿ ಪ್ರಳಯ ಆಗುವುದಿಲ್ಲ, ಭೂಮಿ ಪೂರ್ತಿ ಮುಳುಗಲ್ಲ ಕೃತಯುಗದಲ್ಲಿ ಇರೋ ಹಾಗೆ. ಹಾಗೆ ತಿಳ್ಕೊಬೇಡಿ. ಮುಳುಗಿದ್ದು ಮೂರನೇ ಒಂದು ಭಾಗ ಇದೆಯಲ್ಲ ಭೂಮಿ, ಎರಡು ಭಾಗ ನೀರಿದೆಯಲ್ಲ, ಆ ಮೂರನೇ ಒಂದು ಭಾಗನೂ ಮುಳುಗ್ಬಿಟ್ಟಿತ್ತು. ಅದನ್ನು ಮೇಲೆ ಕೆದ್ದಿದ್ದು ಕೋರೆ ದಾಡಿಗಳಿಂದ ಕೃತಯುಗದಲ್ಲಿ ಆ ಮೂರನೇ ಒಂದು ಭಾಗನ. ಇದನ್ನು ನಾನು ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಹೇಳಿದ್ದೇನೆ. ಇನ್ನು Mahabharata ದಲ್ಲಿ ಸೀರೆ ಅಕ್ಷಯ ಆಗಲ್ಲ, ಪವಾಡ ಹಾಗೇ ಆಗುತ್ತೆ. ಏಕವಸ್ತ್ರದಲ್ಲಿ ಇದ್ದೀನಿ ಕಣೋ, ಕರ್ಕೊಂಡು ಹೋಗ್ಬೇಡ ನನ್ನ ಅಂದರೆ ನೀನು ಬೆತ್ಲೆನಾರ ಇರು ಅಂತ ಕರ್ಕೊಂಡು ಹೋಗ್ತಾನೆ, ಎಳ್ಕೊಂಡು ಹೋಗ್ತಾನೆ. ಕೂದಲು ಹಿಡಿದು ಎಳ್ಕೊಂಡು ಹೋಗ್ತಾನೆ ದುಶ್ಯಾಸನ. ಎದೆ ಮುಚ್ಕೊಳ್ಳೋಕ್ಕೋಸ್ಕರ ಎದೆ ಮೇಲೆ ಸೆರಗನ್ನು ಹಿಡ್ಕೊಂಡು ನಿಂತದೆ ದುರ್ಯೋಧನ. ಇದನ್ನು ಹೇಳಿದ್ದೇನೆ ನಾನು ಹಿಂದೆ, ಈ ಸಂದರ್ಭವನ್ನೇ ಹೇಳಿರಲಿಕ್ಕಿಲ್ಲ ಅಂತ ಕಾಣುತ್ತೆ. ಇನ್ನು ಅಲ್ಲಿವರೆಗೂ ಬಂದಿಲ್ಲ ನನ್ನ ವಾಚನ, ಮುಂದುವರಿಸ್ತೀನೋ ಇಲ್ಲೋ ನನಗೂ ಗೊತ್ತಿಲ್ಲ. ಎಲ್ಲ ಅವನು ನಡೆಸ್ಕೊಡ್ಬೇಕು.
ಹ್ಞೂ ಅಂತ ದುರ್ಯೋಧನ ದುಶ್ಯಾಸನಿಗೆ ಸೂಚನೆ ಕೊಡ್ತಾನೆ. ಅವಳು ಒಂದೇ ವಸ್ತ್ರದಲ್ಲಿ ದ್ರೌಪದಿ ನಿಂತಿದ್ದರೂ ಕೂಡ ಎಳಿತಾನೆ. ಆಗ ಅವಳು ಮಾನ ಮುಚ್ಕೊಳ್ಳಿಕ್ಕೆ ಮಕಾಡೆ ಮಲಗಿಬಿಡ್ತಾಳೆ ಸೆಳಗನ್ನು ಬಿಟ್ಟು. ಹಾಗೆ ಮಲಗುವುದಕ್ಕೆ ಮುಂಚೆ ಒಂದು ಮಾತನ್ನು ಹೇಳ್ತಾಳೆ, ನನ್ನನ್ನು ಇಲ್ಲಿಗೆ ವೇಶ್ಯೆ ಎಂದು ಕ ಎಳೆದು ತಂದಿದ್ದೀರಾ ಐದು ಜನ ಗಂಡಂದರಿಗೆ. ನಾನು ಐದು ಜನ ಗಂಡಂದಿರನ್ನು ಜೊತೆಯಲ್ಲೂ ಸಂತ ಸಂಸಾರಿಣಿಯಾಗಿದ್ದರೆ, ಕಾಯ ವಾಚ ಮನಸ ಸಂತ ಸಂಸಾರಿಣಿಯಾಗಿದ್ದರೆ, ಪಾಂಡವರು ಕೂಡ ನನ್ನೊಂದಿಗೆ ಹಾಗೇ ಇದ್ದಿದ್ದರೆ ಇದ್ದರೆ ನನ್ನನ್ನು ಮುಟ್ಟುವ ಈ ದುಶ್ಯಾಸನನ ಕೈ ಸುಟ್ಟು ಹೋಗಲಿ ಅಂತಾಳೆ. ಅಹಹ ಅಂತ ದುರ್ಯೋಧನ ನಕ್ಬಿಟ್ಟು ಎಳೆ ಅಂತಾನೆ. ಅವಳು ಮಕಾಡೆ ಕೌಚಿ ಬಿದ್ದು ಬಿಡ್ತಾಳೆ. ಆಗ ಏನಾಗ್ತದೆ? ಹ್ಞೂ ಹಂಗಾತ ಮಲಗಿಸು ಅಂತಾನೆ. ಹಂಗಾತ ಮಲಗ್ಸೋಕ್ಕೆ ಕಣ್ ಸನ್ನೆ ಕೈ ಸನ್ನೆ ಮಾಡ್ತಾನೆ. ಆಗ ಕೈ ಸುಟ್ಟೋಯ್ತು ನಂದು ಅಂತ ಓಡೋಗ್ತಾನೆ ಅರಮನೆಯ ಒಳಗೆ. ಸಭಾ ತ್ಯಾಗ ಮಾಡಿ ಓಡೋಗ್ತಾನೆ. ಅಮ್ಮ ದ್ರೌಪದಿ, ನಾನೇನು ಹೇಳಲಾರೆ ಧರ್ಮನ. ಅದಕ್ಕೆ ಮುಂಚೆ ಭೀಷ್ಮ ಹೇಳೋದು ಬಲಿಷ್ಠನ ಕಡೆಗೆ ಇರ್ತದೆ ಅಂತ. ಯಾವ ಪ್ರತಿಭಟನೆಯನ್ನು ಭೀಷ್ಮ ಮಾಡಲ್ಲ. ಅದು ದೈವೇಚ್ಛೆಯೋ ಏನೋ ಅಂತೂ ಭೀಷ್ಮ ತಪ್ಪು ಮಾಡ್ತಾನೆ. ಅದನ್ನು ಶರಶೈಯಲ್ಲಿ ಮಲಗಿದಾಗ ಹೇಳ್ತಾನೆ, Mahabharata ತುಂಬ ಚೆನ್ನಾಗಿದೆ ರೀ. ಪ್ರಪಂಚದಲ್ಲಿ ಕನ್ಯೆಗೆ ಸಂತಾನ ಪ್ರಾಪ್ತಿಯ ವರಗಳನ್ನು ಕೊಟ್ಟಿದ್ದರೆ ಅದು ನಾನೇ ಇರಬೇಕು. ಅವಿವಾಹಿತೆ ಕನ್ಯೆಗೆ ನಾನು ಮಾಡಿದ ತಪ್ಪು ಬಹಳ ದೊಡ್ಡದು ಎಂದು ದುರ್ವಾಸ ಕೂಡ ಕನ್ಫೆಸ್ ಮಾಡ್ಕೊತಾನೆ, ತಪ್ಪು ಒಪ್ಪಿಗೆ ಮಾಡ್ತಾನೆ. ಶರಶೈಯಲ್ಲಿ ನಿಂತ ಹೋಗಿ ಭೀಷ್ಮನ ಎದುರಿಗೆ ಹೇಳ್ಕೊಂಡು ಅಷ್ಟಕ್ಕೆ ಗಂಗಾ ನದಿಗೆ ಬಿದ್ದು ಬಿಡ್ತೀನಿ ಅಂತ ಹೇಳ್ತಾಳೆ, ಶಾಪ ಕೊಟ್ಬಿಡಿ ಅಂತ. ಅವ್ರು ಇದ್ದಂಗೆ ಮಾಡ್ತಾಳೆ ಅವಳು. ಗಂಗಾ ನದಿಯಲ್ಲಿ ಒಂದು ಮಂತ್ರ ಜಪಿಸಿ ತನ್ನ ಉದರದ ಮೇಲೆ ಪ್ರಭಾವ, ಸೂರ್ಯನ ಪ್ರಭಾವದಿಂದ ಅವಳು ಗರ್ಭ ಧರಿಸಿದಾಗ ಇನ್ನೂ ಹೋಗೇ ಇರೋದಿಲ್ಲ. ಯಾರು? ದುರ್ವಾಸರು ಅರಮನೆಯಿಂದ ಆತಿಥ್ಯ ಮುಗಿಸಿ ಮುಟ್ಟು ನಿಂತು ನಾನು ಗರ್ಭಿಣಿಯಾಗಿದ್ದೇನೆ ಅಂತ ಅವಳಿಗೆ ಗೊತ್ತಾಗ್ಬಿಡ್ತದೆ. ದುರ್ವಾಸರಿಗೆ ಹೇಳಿದಾಗ, ಏನು ಮಾಡಿದೆ ನೀನು? ನಾನು ನಾನು ಯಾರು ಗೊತ್ತಲ್ಲ, ದುರ್ವಾಸನು, ಶಾಪ ಕೊಟ್ಬಿಡಿ ಗಂಗಾ ನದಿಗೆ ಹರ್ಕಂತೀನಿ ಅಂತಾಳೆ. ಮೂಲಕ್ಕೆ ಅಪಚಾರ ಇಲ್ದಲೇ ಮಾಡಿದ್ದೇನೆ. ದಮಯಂತಿ ಕತೆ ಬರುತ್ತೆ, ನಳ ದಮಯಂತಿ. ಹೆಬ್ಬಾವಿನಿಂದ ಬಿಡಿಸಿದ ಬೇಡ, ಅವಳು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಬರ್ಬೇಕಾದ್ರೆ ಅವಳನ್ನು ಬಲಾತ್ಕಾರ ಮಾಡಕ್ಕೆ ಹೋಗ್ತಾನೆ. ಆಗ ಸುಟ್ಟು ಭಸ್ಮ ಆಗಲಿ ನೀನು ಅಂತಾಳೆ ಅವಳು. ನಾನು ನಳನನ್ನಲ್ಲದೆ ಕಾಯ ವಾಚ ಬೇರೆ ಯಾರನ್ನು ಮನಸ್ಸಿನಲ್ಲಿಯೂ ಕೂಡ ನಾನು ಇಚ್ಛೆ ಪಡದೇ ಇದ್ದರೆ ಅಂತ ಸುಟ್ಟು ಭಸ್ಮ ಆಗ್ಬಿಡ್ತಾನೆ. ಇಲ್ಲಿ ಕೈ ಸುಟ್ಟೋಗುತ್ತೆ ಅಷ್ಟೆ. ನಿಮಗೆಲ್ಲರಿಗೂ ದೈವಾನುಭವ ಉಂಟಾಗಲಿ. ದೇವರಿದ್ದಾನೆ ಎಂಬ ನಂಬಿಕೆ, ನಂಬಿ ಕೆಟ್ಟವರಿಲ್ಲವೋ ಭಗವಂತನ, ನಂಬದೆ ಕೆಟ್ಟರೆ ಕೆಡಲಿ ಅಂತ ಹೇಳ್ತಾರೆ. ಖಂಡಿತ ಹೌದು. ದೇವರನ್ನು ನಂಬಿದವ ಆ ಮುಖವೇ, ಮುಖದ ಕಳೆಯೇ ಬೇರೆ. ಹಳೂರ ಹದ್ದಿನಂತೆಕ್ಕು ಸರ್ವಜ್ಞ ಅಂತ ಹೇಳ್ತಾನೆ. ಬೇರೆಯವ್ರದ್ದು ಹಳೂರ ಹದ್ದಿನಂತೆ, ಏಲಿಯನ್ ಇದ್ದಂಗೆ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ತೀರ್ಪುಗಾರರ, ಪ್ರಧಾನ ತೀರ್ಪುಗಾರರ. ಸಾಕು ಸಾಕು, ಇನ್ನು ನಿಮಗೆ ಅರ್ಥ ಆಯಿತು. ಪ್ರಪಂಚದ ಮೊದಲನೇ ಸರ್ವಾಧಿಕಾರಿ ದುರ್ಯೋಧನ ಅನ್ನೋದರಲ್ಲಿ ಏ ಸಂಶಯ ಇಲ್ಲ.